ಭಗವದ್ಗೀತೆ ಅಧ್ಯಾಯ 14, ಗುಣತ್ರಯವಿಭಾಗಯೋಗ, ಶ್ಲೋಕ 27. ಈ ಶ್ಲೋಕದಲ್ಲಿ ಶ್ರೀಕೃಷ್ಣನು ಸರ್ವ ವ್ಯಾಪಕ ಅಖಂಡ ಪರಬ್ರಹ್ಮನೇ ತಾನೆಂದು ಇಲ್ಲಿ ಹೇಳಿಕೊಳ್ಳುತ್ತಾನೆ. ಬ್ರಹ್ಮಣೋ ಹಿ ಪ್ರತಿಷ್ಠಾಹಂ ಅಮೃತಸ್ಯಾವ್ಯಯಸ್ಯ ಚ ಶಾಶ್ವತಸ್ಯ ಚ ಧರ್ಮಸ್ಯ ಸುಖಸ್ಯೈಕಾಂತಿಕಸ್ಯ ಚ. ಹಿ ಏಕೆಂದರೆ, ಆ ಅವ್ಯಯಸ್ಯ ಅವಿನಾಶಿಯಾದ ಬ್ರಹ್ಮಣಃ ಪರಬ್ರಹ್ಮನ, ಚ ಮತ್ತು, ಅಮೃತಸ್ಯ ಅಮೃತದ, ಚ ಹಾಗೂ, ಶಾಶ್ವತಸ್ಯ ನಿತ್ಯವಾದ, ಧರ್ಮಸ್ಯ ಧರ್ಮದ, ಚ ಮತ್ತು, ಐಕಾಂತಿಕಸ್ಯ ಅಖಂಡ ಏಕರಸ, ಸುಖಸ್ಯ ಆನಂದದ, ಪ್ರತಿಷ್ಠಾ ಆಶ್ರಯವು, ಅಹಂ ನಾನಾಗಿದ್ದೇನೆ. ಏಕೆಂದರೆ ಆ ಅವಿನಾಶಿಯಾದ ಪರಬ್ರಹ್ಮನ ಮತ್ತು ಅಮೃತದ ಹಾಗೂ ನಿತ್ಯವಾದ ಧರ್ಮದ ಮತ್ತು ಅಖಂಡ ಏಕರಸ ಆನಂದದ ಆಶ್ರಯವು ನಾನೇ ಆಗಿದ್ದೇನೆ. ವ್ಯಕ್ತಿಯು ಶರೀರ, ಮನಸ್ಸು, ಬುದ್ಧಿಗಳನ್ನು ದಾಟಿ ಆತ್ಮನಲ್ಲಿ ನಿಷ್ಠೆಯನ್ನು ಪಡೆಯುವುದಾದರೆ ಅವನು ಬ್ರಹ್ಮವೇ ಆಗುವನು ಎಂದು ಹಿಂದಿನ ಶ್ಲೋಕದಲ್ಲಿ ಹೇಳಿದ್ದಾಯಿತು. ಆತ್ಮ ಮತ್ತು ಬ್ರಹ್ಮ ಇವು ಪರಮಾತ್ಮನನ್ನೇ ಸೂಚಿಸುವಂಥ ಎರಡು ಶಬ್ದಗಳು. ಆತ್ಮ ಬೇರೆ, ಬ್ರಹ್ಮ ಬೇರೆ ಅಲ್ಲ. ಬ್ರಹ್ಮವನ್ನು ತಿಳಿದವನು ಪರಮಾತ್ಮನನ್ನು ತಿಳಿದಂತೆ. ಅದು ಹೇಗೆ ಎಂಬುದನ್ನು ಇಲ್ಲಿ ಶ್ರೀಕೃಷ್ಣನು ವಿವರಿಸುತ್ತಾನೆ. ಘಟಾಕಾಶವು ಸಮಷ್ಟಿ ಆಕಾಶವು ಆಕಾಶದ ಅವಿಭಾಜ್ಯ ಅಂಗ. ಆದರೂ ಕೂಡ ಅದಕ್ಕೆ ಘಟವೆಂಬ ಉಪಾಧಿ ಇರುವುದರಿಂದ ಅದು ಸಮಷ್ಟಿ ಆಕಾಶದಿಂದ ಬೇರೆ ಇದ್ದಂತೆ ಕಾಣುವುದು. ಘಟವು ಒಡೆದು ಹೋದಾಗ ಘಟಾಕಾಶವು ಸಮಷ್ಟಿ ಆಕಾಶದಲ್ಲಿ ಲೀನವಾಗುವುದು. ಇದರರ್ಥ ಅದು ಮೊದಲು ಬೇರೆಯಾಗಿತ್ತು ಎಂದಲ್ಲ. ತಾತ್ವಿಕ ದೃಷ್ಟಿಯಿಂದ ಹೇಳುವುದಾದರೆ ಸಮಷ್ಟಿ ಆಕಾಶವೇ ಸಮಷ್ಟಿ ಆಕಾಶವಾಗುವುದು. ಇದೇ ರೀತಿಯಲ್ಲಿ ಗುಣಾತೀತನು ಬ್ರಹ್ಮನಾಗುತ್ತಾನೆ ಎಂಬುದರ ಅರ್ಥ ಬ್ರಹ್ಮವೇ ಬ್ರಹ್ಮವಾಗುವುದೆಂದು. ಆಚಾರ್ಯ ಶಂಕರರು ಇಲ್ಲಿ ಭಾಷ್ಯವನ್ನು ಹೀಗೆ ಬರೆದಿದ್ದಾರೆ. ಬ್ರಹ್ಮವೇ ಪರಮಾತ್ಮನು, ಅವನ ಸ್ವರೂಪವೂ ಅಮೃತವೂ ಅವ್ಯಯವೂ ಆಗಿದೆ. ಅವನೇ ನನ್ನ ಪ್ರತ್ಯಗಾತ್ಮನಾಗಿರುವುದು. ಪ್ರತ್ಯಗಾತ್ಮನನ್ನು ಹೀಗೆ ತಿಳಿದವನು ಎಲ್ಲೆಲ್ಲೂ ಬ್ರಹ್ಮವನ್ನೇ ಕಾಣುತ್ತಾನೆ. ಈ ಶ್ಲೋಕಕ್ಕೆ ಇನ್ನೊಂದು ರೀತಿಯಲ್ಲಿ ಅವರು ಅರ್ಥವನ್ನು ಬರೆದಿದ್ದಾರೆ.
ಜಗತ್ತಿನಲ್ಲಿ ಭಕ್ತರನ್ನು ಅನುಗ್ರಹಿಸುವ ಈಶ್ವರೀ ಶಕ್ತಿಗೆ ಬ್ರಹ್ಮವೇ ಮೂಲವಾಗಿರುವುದು, ಆ ಬ್ರಹ್ಮವೇ ನಾನು ಎಂದು. ಈ ಶ್ಲೋಕಕ್ಕೆ ಮತ್ತೊಂದು ರೀತಿಯಲ್ಲಿ ಅವರು ಅರ್ಥವನ್ನು ಬರೆಯುತ್ತಾರೆ. ಇಲ್ಲಿ ಬ್ರಹ್ಮ ಎನ್ನುವ ಶಬ್ದಕ್ಕೆ ಸವಿಕಲ್ಪಕ ಬ್ರಹ್ಮ ಎಂದು ಅರ್ಥವನ್ನು ಕೊಟ್ಟು, ಈ ಸವಿಕಲ್ಪಕ ಬ್ರಹ್ಮನಿಗೆ ನಿರ್ವಿಕಲ್ಪಕ ಬ್ರಹ್ಮವನ್ನು ಅಧಿಷ್ಠಾನನು, ಈ ನಿರ್ವಿಕಲ್ಪಕ ಬ್ರಹ್ಮನು ಅಮೃತ ಸ್ವರೂಪನೂ ಅವ್ಯಯ ಸ್ವರೂಪನೂ ಆಗಿರುವನು ಎಂದು. ಬೆಳಗುವ ಬೆಳಕು ಅದು ಬೆಳಗುವ ವಸ್ತುವಿಗಿಂತ ಯಾವಾಗಲೂ ಬೇರೆ. ಇಲ್ಲಿ ಪರಮಾತ್ಮನು ಸವಿಕಲ್ಪ ಬ್ರಹ್ಮನಿಗೂ ತಾನು ಅಧಿಷ್ಠಾನ ಎಂದು ಹೇಳಿಕೊಂಡಿದ್ದಾನೆ. ಗುಣಾತೀತನು ಆ ನಿರ್ವಿಕಲ್ಪ ಬ್ರಹ್ಮವೇ ಆಗುತ್ತಾನೆ ಎಂಬುದು ಇದರ ತಾತ್ಪರ್ಯ. ಈ ಬ್ರಹ್ಮವು ಸಚ್ಚಿದಾನಂದ ಸ್ವರೂಪವುಳ್ಳದ್ದು ಎಂದು ಇಲ್ಲಿ ಹೇಳಿದೆ.